ನಾವು ಮಂತ್ರಾಲಯಕ್ಕೆ ಹೋಗಿ ರಾಯರ ಸೇವೆಯನ್ನು ಮುಗಿಸ್ಕೊಂಡು ನಮ್ಮ ಸಿನಿಮಾ ಪ್ರಮೋಟಿಗೋಸ್ಕರ ಧಾರವಾಡಕ್ಕೆ ಬಂದಂಥ ಸಮಯ ಇದು.
ಈಗ ಬಂದ್ಯಾ ರಾಘು? ಬಾ, ಒಳಗ್ ಬಾ.
ಅಕ್ಕ, ನಿಮ್ಗೆ ಮಂತ್ರಾಲಯದಿಂದ ನಾನು ಪ್ರಸಾದ ತಗೊಂಡು ಬಂದೀನಿ.
ಹೌದಾ, ಒಳ್ಳೇದಾಯ್ತಪ್ಪ. ಹೆಂಗಾಯ್ತು ಎಲ್ಲ?
ದರ್ಶನ ಎಲ್ಲ ಚೆನ್ನಾಗಾಯ್ತು.
ಹೌದಾ, ಎಲ್ಲ ಜರ್ನಿ ಎಲ್ಲ ಒಳ್ಳೇದಾಯ್ತಾ?
ಹಾಂ, ಎಲ್ಲ ಒಳ್ಳೇದಾಯ್ತು.
ಎಲ್ಲ ಸುಖಕರವಾಗಿರ್ಬೇಕು, ದೇವರ ಆಶೀರ್ವಾದನೇ ಅಲ್ಲ ಅಂತ ಹೇಳು.
ಎಲ್ಲ ದೇವರ ಆಶೀರ್ವಾದ. ಹೌದು.
ಅಲ್ಲಿಂದ ಇಲ್ಲಿವರೆಗೆ ನನಗೋಸ್ಕರ ಪ್ರಸಾದ ತಗೊಂಬಂದಿದೀಯಾ?
ರಾಯರ ಪರಿಮಳ ಪ್ರಸಾದ ನಿಮಗೆ ತಂದಿದ್ದೇನೆ.
ಹೌದಾ, ಒಳ್ಳೇದಾಯ್ತಪ್ಪ. ಇರು.
ಹ್ಞೂ, ಒಳ್ಳೇದಾಗಲಿ.
ಹ್ಮ್ ನಿನಗೂ ಕೂಡ ಎಲ್ರಿಗೂ ಒಳ್ಳೇದಾಗಬೇಕು. ಆ ದೇವರ ಆಶೀರ್ವಾದ ಎಲ್ರ ಮೇಲೂ ಇರ್ಬೇಕಂತ ನಾನು ಕೇಳ್ಕೊತೇನೆ. Thank you, thank you so much.
Thanks ಅಕ್ಕ. Thanks. ರಾಯರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ.
ಖಂಡಿತ ಅಲ್ಲಿ ರಂಗಾಯಣಕ್ಕೆ ಹೋಗಿ ರೆಡಿಯಾಗಿ ಬಂದ್ಬಿಡ್ತೇನೆ. ಹಾ, ಓಕೆ.
ನೋಡಿ, ನಮ್ಮ ರಾಘವ್ ಸರ್ ಮತ್ತು ನಮ್ಮ ವಿದ್ಯಾ ಮೇಡಮ್ ಅವರು ಅವರು ಸ್ಕೂಟಿ ಮೇಲೆ ಹೋಗ್ತಿದ್ದಾರೆ ಸಿನಿಮಾ ಪ್ರಮೋಟಿಗೋಸ್ಕರ. ರಂಗಾಯಣಕ್ಕೆ ಹೋಗ್ತಾ ಇರುವಂಥ ಟೈಮಲ್ಲದು ನಾನು ನಮ್ಮ ರಾಘವ್ ಸರ್ ಬೈಕನ್ನು ನಾನು ಹಿಂದ್ಗಡೆ ಒಬ್ಬನೇ ಡ್ರೈವಿಂಗ್ ಮಾಡ್ತಾ ವಿಡಿಯೋ ಮಾಡ್ತಾ ಇರುವಂಥ ಕ್ಷಣವಿದು.
ನಮ್ದು ಕಾರ್ಯಕ್ರಮ ಇಲ್ಲ ಇದು ಸ್ಪೆಷಲ್.
ನಾನು ಸ್ಟಾರ್ಟಿಂಗ್ನಲ್ಲಿ ಹೇಳ್ದಂಗೆ ಸಿನಿಮಾ ಪ್ರಮೋಟಿಗೆ ಧಾರವಾಡಕ್ಕೆ ಹೋದಾಗ ನಮ್ಮ ಖ್ವಾಜಾ ಅವರ ಮನೆಗೆ ಕೂಡ ಹೋಗಿದ್ವಿ. ಖ್ವಾಜಾ ಅಂದರೆ ಯಾರಿಗೂ ಅರ್ಥ ಆಗಲ್ಲ, ಅವ್ರು ಯೂಟ್ಯೂಬ್ನಲ್ಲಿ ಇನ್ಸ್ಟಾದಲ್ಲೆಲ್ಲ ಮುಕ್ಳೆಪ್ಪ ಅಂತಲೇ ತುಂಬ ಫೇಮಸ್ ಆಗಿದ್ದಾರೆ. ನೋಡಿ, ಇವು ನಮ್ಮ ತಂಡಗಳು. ಈಗ ನಮ್ಮ ರಾಘವ್ ಅವರು ಬಣ್ಣದ ಬದುಕು ಅಂತ ಹೇಳಿ ಒಂದು ಡೈರೆಕ್ಷನ್ ಮಾಡ್ತಾ ಇದ್ದಾರಲ್ಲ, ಆ ಮೂವಿ ಪ್ರಮೋಟಿಗೆ ಹೋದಂಥ ಸಂದರ್ಭದಲ್ಲಿ ಖ್ವಾಜಾ ಅವರ ಮನೆಗೆ ಭೇಟಿ ನೀಡಿರುವ ಟೈಮ್ ಇದು.
ಮೆಸೇಜ್ ಹಾಕಿದ್ದೆಲ್ಲ ಹಿಂಗೆ
ಇದೇ ರೀತಿ ನಾನು ನಮ್ಮ ಈ ಬಣ್ಣದ ಬದುಕು ಅಂತ ಹೇಳಿ ಈ ಶಾರ್ಟ್ ಮೂವಿ ಇದೆಯಲ್ಲ, ಅದ್ರದ್ದು ಕೂಡ ಮೇಕಿಂಗ್ ವಿಡಿಯೋಸ್ ನನ್ನ ಚಾನಲಲ್ಲೇ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.
ಒಂದು ರಾಘವ ಮೀಡಿಯಾ ಯೂಟ್ಯೂಬ್ ಚಾನಲ್ ಒಳಗೆ ಕರ್ನಾಟಕ ಬದುಕಂತೆ ಹೊಸ ಶಾರ್ಟ್ ಮೂವಿ ಮಾಡ್ತಾನೆ ಬರಾತೈತಿ. ಎಲ್ಲರೂ ಸಪೋರ್ಟ್ ಮಾಡಿ.
ಅದ್ರೊಳಗೆ ಪಾತ್ರ ಮಾಡಿದಂಥವ್ರು ಮೇಡಮ್ ಅನ್ನಕ್ ಕೂಡ ವಿದ್ಯಾಕ ಸಂತೋಷ್ ಅವರು, ರಾಘವ್ ಅವರು ಮುಖ್ಯ ಭೂಮಿಕೆಯಲ್ಲಿದ್ದಾರೆ ಅಂತ ಕೇಳ್ಕೊಂಡು ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ವಿದ್ಯಾ ಅಕ್ಕ.
ನೀ ಏನ್ ಹೇಳ್ತಿ ಹೇಳು.
ಇಲ್ಲ, ಅಷ್ಟೇ, ಒಂದಿಷ್ಟೇ.
ಎಲ್ಲ ಹೆಂಗ್
ನೋಡಿ.
ಪಾತ್ರದಾಗ.